ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಶುಕ್ರವಾರ ನಾನು ಹಾಕಿರುವಂತಹ ಒಂದು ರಂಗೋಲಿಯನ್ನು ತೋರಿಸ್ತೀನಿ. ಪ್ರತಿ ಶುಕ್ರವಾರ ಕೂಡ ನೀವು ಇದನ್ನು ಹಾಕ್ಕೋಬೋದು, ಮಂಗಳವಾರ ಶುಕ್ರವಾರ ಹಾಕೋಬೋದು. sowbhagya rangoli ಇದು. ಈ ಒಂದು ರಂಗೋಲಿಯನ್ನು ಹಾಕಿ ಮನೆಯಲ್ಲಿ ಹಾಕಿ ನೋಡಿ. ಪ್ರತಿನಿತ್ಯ ಆದರೆ ಪ್ರತಿನಿತ್ಯ ಹಾಕಿ ದೇವ್ರ ಮನೆಯಲ್ಲಿ, ಇಲ್ಲ ಅಂದರೆ ಶುಕ್ರವಾರ ದಿವಸ ಮಂಗಳವಾರ ದಿವಸ ಹಾಕ್ರಿ. ನೋಡಿರಿ, ಈ ಥರ ಮೊದಲು ಅಂದರೆ ಚುಕ್ಕೆನಾದರೂ ಇಟ್ಕೋಬೋದು, ಗೊತ್ತಾಗಲ್ಲ ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಆನಂತರ ಚುಕ್ಕೆ ಇಡ್ತೀನಿ ನೋಡಿರಿ. ಅಷ್ಟು ಅಷ್ಟ ರೇಖೆ ಅಂದ್ರೆ ಎಂಟು ಗೆರೆಗಳನ್ನು ಎಳ್ಕೋಬೇಕು. ಮೊದಲು ಎಂಟು ಗೆರೆಗಳನ್ನು ಎಳ್ಕೊಂಡು ಲಕ್ಷ್ಮೀ ರಂಗೋಲಿ ಅಂತಂದ್ರೆ ನೋಡಿರಿ ಈ ಥರ ಇದ್ದೇ ಇರ್ತೈತಿ, ಇದೇ ಥರನ ಬರೋದು ಜಾಸ್ತಿ. ಲಕ್ಷ್ಮೀ ಹೃದಯ ನೋಡಿರ್ಬೋದು, ಆ ಥರ ಇದು sowbhagya rangoli ನೋಡಿರಿ. ಪ್ರತಿ ಶುಕ್ರವಾರ ಮಂಗಳವಾರ ಹಾಕೋಬೇಕು ನೋಡಿರಿ. ಪ್ರತಿಯೊಂದು ಗೆರೆ ಕಡೆಯೂ ಸಹ ನಾವು ಐದೈದು ಚುಕ್ಕೆಗಳನ್ನು ಇಟ್ಕೊತ ಹೋಗಬೇಕು. ಐದೈದು ಚುಕ್ಕೆ ಇಟ್ಟು ಆ ನಂತರ ನೀವು ರಂಗೋಲಿ ಪೂರ್ತಿಯಾಗಿ ನೋಡಿದರೆ ಗೊತ್ತಾಗುತ್ತೆ. ನೋಡೋಕೆ ಈಸಿ ಅನಿಸುತ್ತೆ, ಬಟ್ ಒಂದು ಎರಡು ಸರಿ ಹಾಕಬೇಕು, ಆಮೇಲೆ ಬರೋದು ನೋಡಿರಿ. ಮತ್ತು ಕೇಳ್ತಾಯಿದ್ರು ಕೆಲವರು, ತೋರಿಸ್ತಾ ಇದ್ದೀನಿ ಈ ಒಂದು ರಂಗೋಲಿನ ನೋಡಿ. ಈ ಥರ ಎಲ್ಲ ಕಡೆಯೂ ಅಂದರೆ ಎಂಟು ಕಡೆಯೂ ಐದೈದು ಚುಕ್ಕೆಗಳನ್ನು ಇಟ್ಕೊತ ಹೋಗ್ಬೇಕು. ಐದೈದು ಚುಕ್ಕೆ ಇಟ್ಟಾದ ನಂತರ ಅದನ್ನ ಕೂಡಿಸ್ಕೊತ ಹೋಗ್ಬೇಕು. ಪ್ರತಿ ಶುಕ್ರವಾರನ ಹಾಕೋಬೋದು ನೋಡಿರಿ. ಅಥವಾ ಏನಾದರೂ ಪೂಜೆ ಮಾಡಿದಾಗ ಅಂಥ ಟೈಮಲ್ಲಿ ನೀವು ಈ ಒಂದು ರಂಗೋಲಿಯನ್ನು ಹಾಕೋಬೇಕು. ಇದು ಧನುರ್ಮಾಸ ಆಗಿರೋದ್ರಿಂದ ಪ್ರತಿ ದಿವಸ ನೋಡಿರಿ ವೈಕುಂಠಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ರಂಗೋಲಿಗಳನ್ನು ಹಾಕುವಂಥದ್ದು ಇರ್ತೈತಿ. ಅದನ್ನು ಪ್ರತಿ ದಿವಸನೂ ಹಾಕೋಬೇಕು ನೀವು ಆ ಟೈಮ್ ಇತ್ತಪ್ಪ ಅಂದರೆ, ಇಲ್ಲಾಂದರೆ ಈ ಥರನೂ ಕೂಡ ಹಾಕೋಬೋದು. ಯಾವುದಾದ್ರೂ ಒಟ್ಟಿನಲ್ಲಿ ರಂಗೋಲಿಯನ್ನು ಹಾಕಿದರೆ ಒಳ್ಳೆಯದು. ಮತ್ತು ಇನ್ನೂ ಕೆಲವೊಂದು ರಂಗೋಲಿಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿರಿ. ಈ ಥರ ಅದ್ರ ಮೇಲೆ ಕುಡಿಸ್ಕೊಂಡು ಹೋಗಬೇಕು. ಮೊದಲನೇ ಚುಕ್ಕೆಗೆ ಕುಡಿಸ್ಕೊಂಡು ಕುಡಿಸ್ಕೊಂಡು ಈ ಥರ ಕ್ರಾಸ್ ಥರ ಕುಡಿಸ್ಕೋಬೇಕು ನೋಡಿರಿ. ಅಂದರೆ ಒಂದೊಂದು ಕುಡಿಸ್ಕೊಂಡು ಹೋದ್ರೆ ನಿಮ್ಗೆ ಅದು ಪೂರ್ತಿಯಾಗಿ ರಂಗೋಲಿ ಅದೇ ಥರನ ಬರುತ್ತೆ. ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿರಿ. ಈ ಥರ ಕುಡಿಸ್ಕೊಂಡು ಕುಡಿಸ್ಕೊಂಡು ಆ ನಂತರ ಕೊನೆಗೆ ಒಂದೊಂದು ಚುಕ್ಕೆ ಉಳಿತೈತಿ. ಐದೈದು ಚುಕ್ಕೆ ಇಟ್ಟಿದ್ದೀನಿ ಎಲ್ಲ ಕಡೆ ನಾನು. ಕ್ಲಿಯರ್ ಐತೆ ನೋಡಿರಿ, ಐದೈದು ಚುಕ್ಕೆ ನೋಡಿರಿ. ನಾನು ಸ್ವಲ್ಪ ಸ್ಟಾಪ್ ಮಾಡಿ ಹಾಕ್ತಾಯಿದ್ದೀನಿ. ಆ ಥರ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಪಟ ಪಟ ಎಳೆದ್ರೆ ಲೈನ್ ಗೊತ್ತಾಗಲ್ಲ. ಈ ಥರ ಒಂದು ರಂಗೋಲಿಯನ್ನು ಹಾಕೋಬೋದು ಶುಕ್ರವಾರ ಮಂಗಳವಾರದತ್ತು. ದೇವ್ರ ನಾಮ ಹೇಳ್ಕೊತ ನಿಮ್ಗೆ ಯಾವ ಥರ ಬರ್ತಾವ ಆ ಥರ ಹೇಳ್ಕೊತ ರಂಗೋಲಿನ ಹಾಕ್ಬೋದು.
ಇದ್ರ ಜೊತೆಗೇ ನೀವು ಮತ್ತು ಲಕ್ಷ್ಮೀ ಹೃದಯ, ನಾರಾಯಣ ವರ್ಮ ಅದನ್ನು ಕೂಡ ಹಾಕ್ಬೋದು. ತೋರ್ಸಂದರೆ ಮುಂದಿನ ವೀಡಿಯೋದಲ್ಲಿ ಅದನ್ನು ಕೂಡ ನಾನು ತೋರಿಸ್ತೀನಿ, ಅವೆರಡು ರಂಗೋಲಿನ. ನೆಕ್ಸ್ಟ್ ಅಪ್ಲೋಡು ಮಾಡ್ತೀನಿ ನೋಡಿರಿ. ಈ ಥರ ಒಂದೊಂದು ಒಂದೊಂದು ಕೂಡಿಸ್ಕೊಂಡು ಒಂದೊಂದು ಜಾಯಿನ್ ಮಾಡಬೇಕು. ಆ ನಂತರ ಈ ಒಂದು ರಂಗೋಲಿಗೆ ಅರಶಿನ ಕುಂಕುಮವನ್ನು ಏರಿಸ್ರಿ. ಮತ್ತು ಇದರ ಜೊತೆ ಬೇರೆ ರಂಗೋಲಿ ಹಾಕಿರ್ತೀವಲ್ಲ, ಆ ದೀಪವನ್ನು ಹಚ್ಚಿ ಇಡಬೇಕು. ಪೂರ್ತಿಯಾಗಿ ನೋಡಿರಿ ರಂಗೋಲಿ ಅಂದರೆ ಗೊತ್ತಾಗುತ್ತೆ.